ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲ ಬೆಲೆಗಳನ್ನು ಆಕಾಶಕ್ಕೆ ಏರಿಸಿದೆ. ಅದು ಹಾಲು ಬೆಲೆ ಆಗಿರ್ಬೋದು, ನೀರಿನ ಬೆಲೆ ನೀರಿನ ಬೆಲೆ ನೀರಿನ ಬೆಲೆ ಒಂದು ಲೀಟರ್ಗೆ ಒಂದು ಪೈಸೆ ಜಾಸ್ತಿ ಮಾಡಿದ್ದಾರೆ. ಇದೇ ಬೆಂಗಳೂರಿನ ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಅವರು. ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಮಕ್ಕಳ ಫೀಸ್, ಸ್ಕೂಲಿನ ಅಡ್ಮಿಷನ್ಸ್ ಬೆಲೆ ಜಾಸ್ತಿ ಆಗಿದೆ, ಎಲೆಕ್ಟ್ರಿಸಿಟಿ ಬಿಲ್ ಎಲೆಕ್ಟ್ರಿಸಿಟಿ ಜಾಸ್ತಿ ಆಗಿದೆ, ಬಸ್ ಫೇರ್ ಜಾಸ್ತಿ ಮಾಡಿದ್ದಾರೆ, ಟ್ರೈನ್ ಫೇರ್ ಜಾಸ್ತಿ ಮಾಡಿದೆ, ಗ್ಯಾಸ್ ಸಿಲಿಂಡರ್ಸ್ ಅದ್ರ ಮೇಲೆ ಬೆಲೆ ಏರಿಕೆ ಆಗಿದೆ, ಕುಡಿಯೋ ಹಾಲು ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಇಂಥದ್ದು ನೇಮೆ ನೇಮೆ ಐಟಮ್ ಅಂಥದನ್ನ ಬೆಲೆ ಜಾಸ್ತಿ ಮಾಡಿಲ್ಲ ಅಂತಲ್ಲ, ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡಿದ್ದಾರೆ. ಮೊನ್ನೆ ಗೊತ್ತಲ್ವಾ, ಹನ್ನೊಂದು ಜನ ಮೃತ್ಯು ಆದರು ಬೆಂಗಳೂರಲ್ಲಿ ಆರ್ ಸಿ ಬಿ ಸೆಲೆಬ್ರೇಷನ್ಗೆ ಹನ್ನೊಂದು ಜನ ಮೃತ್ಯು ಆದರು. ನೋಡಿ, ಇಷ್ಟೆಲ್ಲ ಬೆಲೆ ಏರಿಸಿ ರಾಜ್ಯದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು, deputy C M D K Shivakumar ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೆಲಿಕಾಪ್ಟರ್ ಅಲ್ಲಿ ಬಡವರಿಗೆ ಸೇವೆ ಮಾಡೋಕ್ಕೆ ಉತ್ತರ ಕರ್ನಾಟಕಕ್ಕೆ ಹೋಗಿದ್ದಾರೆ. ಹಾರ್ತಾ ಇರೋಂಥ ಫೋಟೋನ I think Congress Congress I T cell ಅವರು ಶೇರ್ ಮಾಡ್ಕೊಂಡಿದ್ರು. ಒಂದು ದೊಡ್ಡ ಸೆಲೆಬ್ರೇಷನ್ ತರ ನಮ್ಮ ಸಾಹೇಬ್ರುಗಳು ಹೆಲಿಕಾಪ್ಟರ್ ನೋಡ್ರಿ, ಎಲ್ಲಾ ಬೆಲೆ ಏರಿಸಿ ನಮ್ಮ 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 ಹಿಂದ್ಗಡೆ ನಮ್ಮ ಕೆಳಗಡೆ ಬೆಂಕಿ ಹಾಕಿ ಬಡವರು ಇವತ್ತು ಜೀವನ ಮಾಡೋಕ್ಕಾಗಲ್ಲ. ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವ್ರುಗಳೇ ನೆಲದಲ್ಲಿ ಓಡಾಡೋಕ್ಕೆ ಹತ್ತಾರು ಸರ್ಕಾರಿ ಕಾರುಗಳು, ಇರ್ಲಿಕ್ಕೆ ಬಂಗಲೆಗಳು, ಹಾರ್ಲಿಕ್ಕೆ ಹೆಲಿಕಾಪ್ಟರ್ಗಳನ್ನ ಬಳಸುವಂತ ರಾಜಕಾರಣಿಗಳು ಇವತ್ತು ಎಲ್ಲಾದ್ರೂ ಇದ್ರೆ ಅದು ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಬೇರೆ ರಾಜ್ಯದ ಬಗ್ಗೆ ನನಗೆ ಗೊತ್ತಿಲ್ಲ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಡವರ ಪರಿಸ್ಥಿತಿ ಈ ಮಟ್ಟಕ್ಕೆ ಬೆಲೆ ಏರಿಸಿ, ಇನ್ಫ್ಲೇಷನ್ ನೋಡಿರ್ಬೋದಲ್ಲ, ಬೆಲೆ ಏರಿಕೆ ಯಾವ ಮಟ್ಟಕ್ಕಿದೆ, ಯಾವುದೇ ವಸ್ತುಗಳು ಇವತ್ತು ಸಾಮಾನ್ಯ ಜನರಿಗೆ ಎಟ್ಕೋ ಎಟ್ಕೋ ಅಂತ ಪರಿಸ್ಥಿತಿಯಲ್ಲಿ ಯಾವುದೂ ಇಲ್ಲ. ನೀವು ಬಸ್ ಹತ್ತಿ ಬೆಲೆ ಜಾಸ್ತಿ ಆಗಿದೆ, ಮೆಟ್ರೋ ಹತ್ತಿ, ಬೆಂಗಳೂರಲ್ಲಿ ಮೆಟ್ರೋ ಹತ್ತಿ ಬೆಲೆ ಜಾಸ್ತಿ ಆಗಿದೆ, ಟೋಲ್ ಗೇಟ್ಗಳ ಬೆಲೆ ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ಬೆಲೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಕುಡಿಯೋ ಹಾಲಿನ ಬೆಲೆ ಜಾಸ್ತಿ ಆಗಿದೆ. ಬಟ್ ಆದರೆ ಇಷ್ಟೆಲ್ಲ ಬೆಲೆ ಏರಿಸಿ ಇವರು ಓಡಾಡೋದು ಮಾತ್ರ, ಇವರುಗಳು ಓಡಾಡೋದು ಮಾತ್ರ ಹೆಲಿಕಾಪ್ಟರ್ ಅಲ್ಲಿ. ನಿನ್ನೆ ಎಲ್ಲ ಮೊನ್ನೆ ತಾನೇ ಒಂದು ಇದು ಏನೋ ಇದರಲ್ಲಿ ಏನೋ ಗುಜರಾತಲ್ಲಿ ಏರ್ ಇಂಡಿಯಾ ವಿಮಾನ ಪತನ ಆಗಿ ಇನ್ನೂರ ನಲವತ್ತಕ್ಕೂ ಹೆಚ್ಚು ಜನ ಹಾರಾಡ್ತಾ ಇದೆ, ಇನ್ನೂರ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಸಾವಾಗಿದ್ದಾರೆ. ಜೊತೆನಲ್ಲಿ ನೆಲದಲ್ಲಿ ಆ ಡಾಕ್ಟರ್ಗಳು, ಆ ಮೆಡಿಕಲ್ ಕಾಲೇಜಿನ ಡಾಕ್ಟರ್ಗಳು ಮತ್ತೆ ಅಲ್ಲಿರೋ ಎಷ್ಟೋ ಜನ ಸತ್ತೋಗಿದ್ದಾರೆ. ಒಂದ್ ಕಿಂಚಿತ್ತೂ ನೋವಿಲ್ಲದಂತ ರಾಜಕಾರಣಿಗಳೇನಾದ್ರೂ ಇದ್ರೆ ಅದು ಕರ್ನಾಟಕದವರೇ ಅಂತ ಹೇಳಲಿಕ್ಕೆ ನನಗೆ ಯಾವುದೇ ನನಗೆ ಯಾವುದೇ ಆಮೇಲೆ ನೋಡಿ, ಮೂರೂ ಪಕ್ಷದಲ್ಲಿ ಮುಂಚೆ ಜೆ ಡಿ ಎಸ್ ವಿಚಾರ ಬಂದಾಗ ಹೇಳ್ತಾ ಇದ್ರು, ಇಲ್ಲ ಜೆ ಡಿ ಎಸ್ ಕುಟುಂಬ ರಾಜಕಾರಣ ಅಂತ. ಇಲ್ಲೂ ಅಷ್ಟೇನೆ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿಜೆಪಿ ಆಗಿರ್ಬೋದು, ಯಡಿಯೂರಪ್ಪ ಯಡಿಯೂರಪ್ಪನ ಮಗ, ಈಶ್ವರಪ್ಪ ಈಶ್ವರಪ್ಪನ ಮಗ, ಆ, ಮತ್ತೆ ಏನೋ ಅಶೋಕ್ ಅಶೋಕನ್ ಕುಟುಂಬ, ಆ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರ ಮಗ ಯತೀಂದ್ರ ಎಂ ಎಲ್ ಸಿ, ಇವರು ಏನೋ D K Shivakumar D K Shivakumar ತಮ್ಮ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ, ಆ, ಮ- ಸತೀಶ್ ಜಾರಕಿಹೊಳಿ ಅವ್ರ ಮಗಳು, ಈಶ್ವರ್ ಖಂಡ್ರೆ ಅವ್ರ ಮಗ, ಮೆನ್ ಏನೋ ಚಾಮರಾಜನಗರದಲ್ಲಿ ಸುನಿಲ್ ಬೋಸು ಅವರಪ್ಪ ಅವರಪ್ಪ ಮಹಾದೇವಪ್ಪ, ಈ ಕಡೆ ಕೋಲಾರ ಮುನಿಯಪ್ಪ ಅವ್ರ ಟೀಮು, ನೀವು ಕಲಬುರ್ಗಿಗೆ ಬಂತು ಅಂದ್ರೆ ಖರ್ಗೆ ಮತ್ತೆ ಅವ್ರ ಮಕ್ಕಳು, ಆ, ಮತ್ತೆ ಅಲ್ಲೇ ಆ, ಕಲಬುರ್ಗಿನಲ್ಲೇ ಇನ್ನೊಂದು ಟೀಮು ಅಂತಂದ್ರೆ ಧರ್ಮ್ ಧರ್ಮ್ ಸಿಂಗ್ ಮಗ ಮತ್ತೆ ಅವರು, ಇದಕ್ಕೆ ಬಳ್ಳಾರಿಗೆ ಹೋದ್ರೆ ಬಳ್ಳಾರಿ ಬ್ರದರ್ಸು, ಆಮೇಲೆ ಮ- ನೀವು ಬ ಬೆಳಗಾಂಗೆ ಹೋಗ್ಬಿಟ್ರೆ ಜಾರಕಿಹೊಳಿ ಬ್ರದರ್ಸು, ಹಂಗೆ ನೀವು ಸ್ವಲ್ಪ ಕೆಳಗೆ ಬಂದ್ರೆ ದಾವಣಗೆರೆಗೆ ಬಂದ್ರೆ ಶಾಮನೂರ್ ಶಿವಶಂಕರಪ್ಪರ ಅಂಡ್ ಟೀಮ್ ಮತ್ತೆ ಅವರ ಅಪೋಸಿಷನ್. ಹಂಗೆ ನಮ್ಮ ಹಾವೇರಿಗೆ ಲೆಕ್ಕ ಹಾಕೊಂಡ್ರೆ ರಾಣಿಬೆನ್ನೂರು ಹಾವೇರಿ ಎಲ್ಲ ಆ, ಬೊಮ್ಮಾಯಿ ಮತ್ತೆ ಅವರ ಅವರ ಅಪ್ಪ ಅವ್ರ ಮಕ್ಕಳು. ಇದೇ ರೀತಿ ಮ- ಸಾರ್ವಜನಿಕರನ್ನ ಎಲ್ಲೋ ಒಂದು ಕಡೆ ಎ ಟಿ ಎಂಗಳ ರೀತಿ ಬಳಸ್ಕೊಂಡು ಆ, ಇವ್ರುಗಳು ವಂಶ ಪಾರಂಪರವಾಗಿ ಮಾಡ್ತಾ ಇರುವಂತ ಆಡಳಿತವನ್ನ ನಾವು ರಾಜಕೀಯ ಅಂತ ಕರೀಬೇಕು. ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್, ನಾಲ್ಕು ಲಕ್ಷ ಕೋಟಿ ನಾವೇ ಕಟ್ಟೋದು. ಅದನ್ನ ಅದನ್ನ ಹಂಚ್ಕೊಂಡು ಅಂಟಮ್ಮರ ತರ ತಿನ್ನಕ್ಕೆ ಇನ್ನೂರ ನಲವತ್ತೆರಡು ಎಂ ಎಲ್ ಎಗಳು ಇವತ್ತು ಉಟ್ಕೊಂಡಿದ್ದಾರೆ. ಮತ್ತೆ ಅವರ ವಂಶಸ್ಥರು, ಅವರ ಮಕ್ಕಳು, ಅವರ ಮುಂದಿನ ಪೀಳಿಗೆ. ಕುಮಾರಸ್ವಾಮಿ ಅಂದ್ರೆ ಕುಮಾರಸ್ವಾಮಿ ಅವ್ರ ಮಗ, ಬೊಮ್ಮಾಯಿ ಅಂದ್ರೆ ಬೊಮ್ಮಾಯಿ ಅವ್ರ ಮಗ, ಸಿದ್ದರಾಮಯ್ಯ ಅಂದ್ರೆ ಅವರ ಮಗ ಯತೀಂದ್ರ, ಡಿ ಕೆ ಶಿವಕುಮಾರ್ ಅಂದ್ರೆ ಅವ್ರ ತಮ್ಮ, ಮತ್ತೆ ಇವ್ರುಗಳೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ ಅವ್ರ ಮಗ. ಇದೇ ರೀತಿ ಕುಟುಂಬ ಕುಟುಂಬ ರಾಜಕಾರಣಿಗಳ ರಾಜಕೀಯ ಮಾಡಿಕೊಂಡು ಒಂದು ಅರವತ್ತೆಪ್ಪತ್ತು ಕುಟುಂಬಗಳು ಬೆಲೆಯನ್ನ ಏರಿಸಿ ಸಾಮಾನ್ಯ ಜನರ ನೆಮ್ಮದಿಯನ್ನ ತಿಂದು ಆ, ಅವರ ನಿದ್ದೆಯನ್ನ ಕೆಡಿಸಿ ಈಗ ಇವ್ರುಗಳು ಓಡಾಡೋದು ಹೆಲಿಕಾಪ್ಟರ್ಗಳಲ್ಲಿ. ಇವತ್ತು ತುಂಬಾ ಒಂಥರ ಬೇಜಾರಿನ ಸಂಗತಿ, ಇಷ್ಟೆಲ್ಲ ದುಃಖ ಇದು.